ನಮಸ್ಕಾರ ಎಲ್ಲರಿಗೂ. ಉತ್ತಮ ಶ್ರವಣ ಅನುಭವಕ್ಕಾಗಿ ಹೆಡ್ಫೋನ್ಗಳನ್ನು ಬಳಸಿರಿ. ಅಧ್ಯಾತ್ಮ ಚಾನೆಲ್ಗೆ ಸ್ವಾಗತ. ದೇವಮಾನವವನ್ನು ಅರ್ಥಮಾಡಿಕೊಳ್ಳಲು, ಪ್ರೇರಣೆಯೊಂದಿಗೆ ಕೆಲಸ ನಿರ್ವಹಿಸಲು ಮತ್ತು ಕೊನೆಗೂ ಮೋಕ್ಷವನ್ನು ಸಾಧಿಸಲು ನಿಮ್ಮ ಪ್ರಯತ್ನದಲ್ಲಿ ಸಹಾಯ ಮಾಡಲು ಈ ಚಾನೆಲ್ ಅನ್ನು ಪ್ರಾರಂಭಿಸಲಾಗಿದೆ. ಕೃಷ್ಣಾಷ್ಟಮಿ 2024ನ ಈ ವಿಶೇಷ ಸಂದರ್ಭದಲ್ಲಿ ಈ ಚಾನೆಲ್ ಅನ್ನು ಪ್ರಾರಂಭಿಸಲು ನನಗೆ ಸಂತೋಷವಾಗಿದೆ. ಭಗವಾನ್ ಶ್ರೀ ಕೃಷ್ಣನ ಮಹತ್ವಪೂರ್ಣ ಜೀವನ ಘಟನೆಗಳನ್ನು ಅರಿಯಿರಿ ಮತ್ತು ಅವರ ಪಾಠಗಳಿಂದ ಪ್ರೇರಣೆಯ ಪಡೆಯಿರಿ. ನಮ್ಮ ವಿಷಯ ನಿಮಗೆ ಆಸಕ್ತಿದಾಯಕ ಮತ್ತು ಪರಿಪೂರ್ಣವಾದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ಹಂಚಿಕೊಳ್ಳಿ ಮತ್ತು ಈ ಉತ್ತಮ ವಿಷಯವನ್ನು ಹಾರ್ದಿಕವಾಗಿ ಹಂಚಿಕೊಳ್ಳಲು ಸಹಾಯ ಮಾಡಿ. ನಮ್ಮೊಂದಿಗೆ ಈ ಆತ್ಮೀಯ ಪಯಣವನ್ನು ಸಹಭಾಗಿಯಾಗಿ ಸಾಗೋಣ. ನಿಮ್ಮ ಬೆಂಬಲ ನಮಗೆ ಬಹುಮುಖ್ಯವಾಗಿದೆ.
ಶ್ರೀಕೃಷ್ಣನ ಕುರಿತು ಅತ್ಯಂತ ಮಹತ್ವದ ಮಾಹಿತಿ. ಕೃಷ್ಣನು 5252 ವರ್ಷಗಳ ಹಿಂದೆ ಜನಿಸಿದ್ದು. ಜನ್ಮ ದಿನಾಂಕ ಕ್ರಿ.ಪೂ. 3228 ಜುಲೈ 18. ಮಾಸ ಶ್ರಾವಣ. ತಿಥಿ ಅಷ್ಟಮಿ. ನಕ್ಷತ್ರ ರೋಹಿಣಿ. ವಾರ ಬುಧವಾರ. ಸಮಯ ರಾತ್ರಿ 12. ಶ್ರೀಕೃಷ್ಣನು 125 ವರ್ಷ 8 ತಿಂಗಳು 7 ದಿನಗಳು ಬದುಕಿದ್ದು. ನಿಧನ ದಿನಾಂಕ ಕ್ರಿ.ಪೂ. 3102 ಫೆಬ್ರವರಿ 18. ಕೃಷ್ಣ 89 ವರ್ಷಗಳಿರುವಾಗ ಮಹಾಯುದ್ಧ ಕುರುಕ್ಷೇತ್ರ ಯುದ್ಧ ಸಂಭವಿಸಿತು. ಕುರುಕ್ಷೇತ್ರ ಯುದ್ಧದ 36 ವರ್ಷಗಳ ನಂತರ ಕೃಷ್ಣನು ನಿಧನ ಹೊಂದಿದರು. ಕುರುಕ್ಷೇತ್ರ ಯುದ್ಧವು ಕ್ರಿ.ಪೂ. 3139 ಮೃಗಶಿರ ಶುಕ್ಲ ಏಕಾದಶಿಯಂದು ಡಿಸೆಂಬರ್ 8, 3139 ಆರಂಭವಾಗಿ ಡಿಸೆಂಬರ್ 25, 3139 ಅಂತ್ಯವಾಯಿತು. ಕ್ರಿ.ಪೂ. 3139 ಡಿಸೆಂಬರ್ 21ರಂದು 3 ಅವರ್ ಮಿನಿಟ್ ಫೆಮ್ 5 ಅವರ್ ಮಿನಿಟ್ ಫೆಮ್ ನಡುವೆ ಸೂರ್ಯಗ್ರಹಣವು ಸಂಭವಿಸಿತು. ಇದರಿಂದ ಜಯದ್ರಥನ ಮರಣವಾಯಿತು. ಭೀಷ್ಮನು ಕ್ರಿ.ಪೂ. 3138 ಫೆಬ್ರವರಿ 2 ಉತ್ತರಾಯಣದ ಮೊದಲ ಏಕಾದಶಿ ನಿಧನ ಹೊಂದಿದರು. ಶ್ರೀಕೃಷ್ಣನು ವಿವಿಧ ರೂಪಗಳಲ್ಲಿ ಆರಾಧಿಸಲ್ಪಡುತ್ತಾನೆ. ಕೃಷ್ಣ ಕನಯ್ಯ, ಮಥುರಾ. ಜಗನ್ನಾಥ, ಒಡಿಶಾ. ವಿಠೋಬಾ, ಮಹಾರಾಷ್ಟ್ರ. ಶ್ರೀನಾಥ, ರಾಜಸ್ಥಾನ. ದ್ವಾರಕಾಧೀಶ, ಗುಜರಾತ್. ರಂಚೋಡ, ಗುಜರಾತ್. ಕೃಷ್ಣ, ಉಡುಪಿ, ಕರ್ನಾಟಕ. ಗುರುವಾಯೂರಪ್ಪ, ಕೇರಳ. ಜೈವಿಕ ತಂದೆ ವಸುದೇವ. ಜೈವಿಕ ತಾಯಿ ದೇವಕಿ. ದತ್ತು ತಂದೆ ನಂದ. ದತ್ತು ತಾಯಿ ಯಶೋದ. ಅಣ್ಣ ಬಾಲರಾಮ. ತಂಗಿ ಸುಭದ್ರಾ. ಜನ್ಮಸ್ಥಳ ಮಥುರಾ. ಪತ್ನಿಯರು ರುಕ್ಮಿಣಿ, ಸತ್ಯಭಾಮ, ಜಾಂಬವತಿ, ಕಾಲಿಂದಿ, ಮಿತ್ರವಿಂದೆ, ನಗ್ನಜಿತಿ, ಭದ್ರೆ, ಲಕ್ಷ್ಮಣ. ಶ್ರೀಕೃಷ್ಣನು ತನ್ನ ಜೀವನದಲ್ಲಿ ಕೇವಲ ನಾಲ್ವರನ್ನು ಮಾತ್ರ ಕೊಂದಿದ್ದಾನೆ. ಚಾಣೂರ, ಪಲುವಾಣ, ಕಂಸ, ಮಾಮಂಗ್, ಶಿಶುಪಾಲ ಮತ್ತು ದಂತವಕ್ರ ಮಕ್ಕಳ ಅಣ್ಣ ತಮ್ಮಂದಿರು. ಶ್ರೀಕೃಷ್ಣನ ಜೀವನವು ಸುಲಭವಾಗಿರಲಿಲ್ಲ. ಅವರ ತಾಯಿ ಉಗ್ರವಂಶದಿಂದ ಮತ್ತು ತಂದೆ ಯಾದವ ವಂಶದಿಂದಿದ್ದರು. ಅಂತರಜಾತಿ ವಿವಾಹ.
ಅವರು ಕಪ್ಪು ಬಣ್ಣದವರಾಗಿದ್ದರು. ತನ್ನ ಜೀವನದ ಪೂರ್ಣಾವಧಿಯಲ್ಲಿಯೂ ಹೆಸರು ಇಡುವಾಗಿಲ್ಲ. ಗೋಕುಲದ ಸಮಸ್ತ ಜನರು ಅವರನ್ನು ಕನ್ಹೈ ಎಂದೇ ಕರೆಯುತ್ತಿದ್ದರು. ಅವರಿಗೆ ಕಪ್ಪು, ಕೆಳನೋಟದ ಮತ್ತು ದತ್ತಕ ಮಗ ಎಂದು ಟೀಕಿಸಲಾಗಿತ್ತು. ಅವರ ಬಾಲ್ಯವು ಜೀವನಾಶಕ ಸಂದರ್ಭಗಳಿಂದ ತುಂಬಿತ್ತು. ಬರ ಮತ್ತು ಕಾಡು ತೋಳಗಳ ಬೆದರಿಕೆ ಅವರು 9 ವರ್ಷ ವಯಸ್ಸಿನಲ್ಲಿ ಗೋಕುಲದಿಂದ ವೃಂದಾವನಕ್ಕೆ ವರ್ಗಾಯಿಸಿತು. ಅವರು ವೃಂದಾವನದಲ್ಲಿ 10 ವರ್ಷ 8 ತಿಂಗಳು ವಾಸಿಸಿದ್ದರು. 10 ವರ್ಷ 8 ತಿಂಗಳು ವಯಸ್ಸಿನಲ್ಲಿ ತಮ್ಮ ಮಾವನನ್ನು ಕೊಂದರು ಮತ್ತು ತಮ್ಮ ಜೈವಿಕ ತಾಯಿಯು ತಂದೆಯನ್ನು ಬಿಡುಗಡೆಗೊಳಿಸಿದರು. ಅವರು ವೃಂದಾವನಕ್ಕೆ ಮರುಭೇಟಿ ನೀಡಲಿಲ್ಲ. ಮಥುರಾದಿಂದ ದ್ವಾರಕಕ್ಕೆ ಸಿಂಧುರಾಜನ ಕಾಲಯವನ ಬೆದರಿಕೆಯ ಕಾರಣದಿಂದ ಸ್ಥಳಾಂತರಗೊಂಡರು. ಅವರು ಜರಾಸಂಧನನ್ನು ವೈನತೇಯ ಜನಾಂಗದ ಸಹಾಯದಿಂದ ಗೋಮಂತಕ ಗುಡ್ಡ, ಈಗಿನ ಗೋವಾ ಮೇಲೆ ಸೋಲಿಸಿದರು. ದ್ವಾರಕೆಯನ್ನು ಪುನರ್ ನಿರ್ಮಿಸಿದರು. ನಂತರ 16-18 ವರ್ಷ ವಯಸ್ಸಿನಲ್ಲಿ ಉಜ್ಜೈನಿನ ಸಂದೀಪನಿಯ ಆಶ್ರಮಕ್ಕೆ ಶಿಕ್ಷಣ ಪಡೆಯಲು ತೆರಳಿದರು. ಅವರು ಆಫ್ರಿಕಾದ ಕಳ್ಳರೊಂದಿಗೆ ಹೋರಾಡಬೇಕಾಯಿತು ಮತ್ತು ತಮ್ಮ ಗುರುವಿನ ಮಗ ಪುನರ್ದತ್ತನನ್ನು ಗುಜರಾತ್ನ ಪ್ರಭಾಸ ಎಂಬ ಸಮುದ್ರ ಬಂದರುವಿನ ಸಮೀಪ ಅಪಹರಿಸಲ್ಪಟ್ಟವನನ್ನು ರಕ್ಷಿಸಲು ಸಹಾಯ ಮಾಡಬೇಕಾಯಿತು. ತಮ್ಮ ಶಿಕ್ಷಣದ ನಂತರ ತಮ್ಮ ಅಣ್ಣತಮ್ಮಂದಿರ ವನವಾಸದ ಬಗ್ಗೆ ತಿಳಿದುಕೊಂಡರು. ಅವರು ಲೋಹದ ಮನೆಯಲ್ಲಿ ಅವರನ್ನು ರಕ್ಷಿಸಿದರು ಮತ್ತು ನಂತರ ತಮ್ಮ ಅಣ್ಣತಮ್ಮಂದಿರು ದ್ರೌಪದಿಗೆ ವಿವಾಹವಾದರು. ಈ ಕಥಾನಕದಲ್ಲಿ ಅವರ ಪಾತ್ರ ಅತ್ಯಂತ ಮಹತ್ವವಾಗಿತ್ತು. ನಂತರ ಅವರು ತಮ್ಮ ಅಣ್ಣತಮ್ಮಂದಿರನ್ನು ಇಂದ್ರಪ್ರಸ್ಥವನ್ನು ಸ್ಥಾಪಿಸಲು ಸಹಾಯ ಮಾಡಿದರು. ದ್ರೌಪದಿಯನ್ನು ಅವಮಾನದಿಂದ ರಕ್ಷಿಸಿದರು. ಅವರು ತಮ್ಮ ಅಣ್ಣತಮ್ಮಂದಿರು ವನವಾಸದಲ್ಲಿದ್ದಾಗ ಅವರೊಂದಿಗೆ ಇದ್ದರು. ಅವರು ತಮ್ಮ ಅಣ್ಣತಮ್ಮಂದಿರ ಜೊತೆಯಲ್ಲಿದ್ದರು ಮತ್ತು ಕುರುಕ್ಷೇತ್ರ ಯುದ್ಧವನ್ನು ಗೆಲ್ಲುವಲ್ಲಿ ಸಹಾಯ ಮಾಡಿದರು. ಅವರು ತಮ್ಮ ಪ್ರೀತಿಪಾತ್ರ ನಗರ ದ್ವಾರಕೆಯು ಮುಳುಗುವುದನ್ನು ಕಂಡರು. ಅವರನ್ನು ಕಾಡಿನಲ್ಲಿ ಬೇಟೆಯಾಡಿದವನ ಜಾರ ಮೂಲಕ ಕೊಲ್ಲಿಸಲಾಯಿತು. ಅವರು ಯಾವುದೇ ಅದ್ಭುತಗಳನ್ನು ಮಾಡಲಿಲ್ಲ. ಅವರ ಜೀವನವು ಯಶಸ್ವಿಯಾಗಿರಲಿಲ್ಲ. ಅವರ ಜೀವನದಲ್ಲಿ ಒಂದೇ ಕ್ಷಣವೂ ಅವರಿಗೆ ಶಾಂತಿಯುತವಾಗಿರಲಿಲ್ಲ. ಪ್ರತಿಯೊಂದು ತಿರುವಿನಲ್ಲಿ ಅವರಿಗೆ ಸವಾಲುಗಳು ಮತ್ತು ಇನ್ನೂ ದೊಡ್ಡ ಸವಾಲುಗಳು ಎದುರಾದವು. ಅವರು ಎಲ್ಲವನ್ನೂ ಮತ್ತು ಎಲ್ಲರನ್ನೂ ಜವಾಬ್ದಾರಿಯಿಂದ ಎದುರಿಸಿದರು, ಆದರೆ ಅದಕ್ಕಿಂತ ದೂರವಾಗಿದ್ದರು. ಅವರು ಹಾದುಹೋಗಿದ ಮತ್ತು ಭವಿಷ್ಯವನ್ನು ತಿಳಿದ ಏಕೈಕ ವ್ಯಕ್ತಿ, ಆದರೆ ಅವರು ಸದಾ ಪ್ರಸ್ತುತ ಕ್ಷಣದಲ್ಲಿ ಬದುಕುತ್ತಿದ್ದರು. ಅವರು ಮತ್ತು ಅವರ ಜೀವನವು ಪ್ರತಿಯೊಬ್ಬ ಮಾನವನಿಗೂ ಮಾದರಿಯಾಗಿದೆ.